ರಾಜ್ಕುಮಾರ್ ಅವರ ಮೇಲೆ, ವಿಷ್ಣುವರ್ಧನ್ ಅವರು, ಅಂಬರೀಶ್ ಅವರು, ಶಂಕರ್ ನಾಗ್, ಅನಂತನಾಗ್, ಶಿವರಾಜ್ ಕುಮಾರ್, ರವಿಚಂದ್ರನ್, ಕಾಶಿನಾಥ್, ಈ ಥರ ಲೆಕ್ಕ ಹಾಕೊಂಡ್ರೆ ಇಪ್ಪತ್ತು ಜನ ಕಲಾವಿದರಿದ್ದಾರೆ. ಇಪ್ಪತ್ತು ಜನಕ್ಕೆ ಆ ಕಾಲದಲ್ಲಿ ಬಡ್ಜೆಟ್ ಇದೆ. ಕಾಶಿನಾಥ್ ಅವರು ಐದು ಲಕ್ಷ ಸಿನಿಮಾ ಮಾಡಿದ್ದಾರೆ. ನಮ್ಮ ಜೆ ಜಿ ಹೇಳಿದ ತರ ಅನಂತನಾಗ್ ಅವರು ನಾವು ಒಂಬತ್ತು ಲಕ್ಷ ಹತ್ತು ಲಕ್ಷ ಮಾಡಿದೀವಿ. ಜಗ್ಗೇಶ್ ಅವ್ರದ್ದು ಹಂಗೆ ಮಾಡಿದೀವಿ. ವಿಷ್ಣುವರ್ಧನ್ ಅವರು ಇಪ್ಪತ್ತು ಲಕ್ಷ ಮಾಡಿದೀವಿ. ಈ ತರ ಒಬ್ಬೊಬ್ಬರು ಒಂದು ಬಡ್ಜೆಟ್ ನಾವು ಹಾಕೊಂಡಿದೀವಿ ನಾವು. ಈ ಬಡ್ಜೆಟ್ ನಮ್ಮನ್ನು ಕಂಟ್ರೋಲ್ ಮಾಡಿದ ಯಾರು? ಡಿಸ್ಟ್ರಿಬ್ಯೂಟರ್ಸ್. ಅವ್ರು ಹೇಳ್ತಾರೆ ನಿಮ್ಗೆ ಇಷ್ಟೇ ಇಷ್ಟಲ್ಲೇ ಮಾಡ್ಬೇಕಂತ ಡಿಸ್ಟ್ರಿಬ್ಯೂಟರ್ ಹೇಳೋರು. ಕೆ ಸಿ ಎನ್ ನಾವು ಕುಮಾರ್ ಅವರು ಇದ್ದಾರೆ, ಚಂದ್ರ ಅವ್ರು ಹೇಳೋರು, ಮೋಹನ್ ಅವ್ರು ಹೇಳೋರು, ದೊಡ್ಡವರು ಗೌಡ್ರು ಹೇಳೋರು. ಶಂಕರ್ನಾಗ್ ಪಿಕ್ಚರ ಅದು ಫೋರ್ಟೀನ್ ಲ್ಯಾಕ್ಸ್, ಕಾಶಿನಾಥ ಎಂಟು ಲಕ್ಷ, ಜಗ್ಗೇಶ ಒಂಬತ್ತು ಲಕ್ಷ. ಅವ್ರ ಬಡ್ಜೆಟ್ ಹಾಕೊಡೋರು ನಮಗೆ. ಆ ಬಡ್ಜೆಟ್ ಅಲ್ಲಿ ನಾವು ಸಿನಿಮಾ ಮಾಡಿಕೊಡ್ಬೇಕು. ಇವ್ರು ಫೈನಾನ್ಸ್ ಹೇಳ್ತಾರೆ, ಇಷ್ಟು ಪ್ರೊಡ್ಯೂಸರ್ ಇಷ್ಟು ಇನ್ವೆಸ್ಟ್ ಮಾಡ್ತಾ ಇದ್ದಾರೆ, ನಾವು ಇಷ್ಟು ಕೊಡ್ತಾ ಇದೀವಿ, ನೀವು ಇಷ್ಟು ಕೊಡಬೇಕಂತ ಅವತ್ತ ಅಂಡರ್ಸ್ಟ್ಯಾಂಡಿಂಗ್ ಇರೋದು. ನಾವು ಅದೇ ಪ್ರಕಾರ ಸಿನಿಮಾ ಮಾಡಿಕೊಟ್ಟಿದ್ವಿ ನಾವು. ಇವಾಗ ನಮಗೆ ಆವಾಗ Tiger Prabhakar fans, Kashinath fans, Vishnuvardhan fans, Rajkumar ಎಲ್ಲರಿಗೂ ಫ್ಯಾನ್ಸ್ ಇದ್ದಾರೆ. ಅವ್ರದ್ದಾದಂತ ಒಂದಿದೆ. ಆ ಕಾಲದಲ್ಲಿ ಗುರುವಾರ ಶುಕ್ರವಾರ ಬಂದ್ರೆ ಒಂದು ರೀತಿ ಹಬ್ಬ ಆಗಿರೋದು ನಮಗೆ, ಹಬ್ಬ ಶುಕ್ರವಾರ. ಇವಾಗ ಶುಕ್ರವಾರ ಅನ್ನೋದು ನಾವು ಟೋಟಲ್ ಮರ್ತೋಗಿದ್ದೀವಿ ನಾವು.
ಲ್ಯಾಬಲ್ಲಿ ಒಂಥರ ಜಾತ್ರೆ.
ಅಂದ್ರೆ ಟೆಕ್ನಾಲಜಿ ಡೆವಲಪ್ ಆಯಿತು, ಬಟ್ ಎಲ್ಲೋ ನಮಗೆ ವೀಕ್ನೆಸ್. ಇವಾಗ ನಮಗೆ ಮೇಯ್ನ್ ಆಗಿ ಕೊರತೆ ಏನಂದ್ರೆ ಹೀರೋಗಳ ಕೊರತೆ ಫಸ್ಟ್. ಅದನ್ನ ಹೆಂಗೆ ನಾವು ಪೂರೈಸಬೇಕು, ಅದು ಸೊಲ್ಯೂಷನ್ ಯಾರ ಕೈಲಿಂದ ಅರ್ಥ ಆಗ್ತಾ ಇಲ್ಲ.
ಹೀರೋಗಳು ಕೊರತೆಗಿನ್ನ ರೆಮ್ಯುನರೇಷನ್ ಹೀರೋಗಳು ಹೀರೋನ ಕಾಮಿಡಿ ಮಾಡಿ ಮಾಡ್ಬೋದು. ಮೇಜರ್ ಸಮಸ್ಯೆ ಇರೋದು ಅಲ್ಲಿ. ಬಾಯಿ ಬಂದಾಗ ಕೇಳ್ತಾರೆ.
ಅದ್- ಅದ್ರ ಬಗ್ಗೆ ಚರ್ಚೆ ಆಗ್ಲಿ.
ಹಾ, ಅದನ್ನಾಗ್ಲಿ ಬಾಯಿ ಬಂದಾಗ ಕೇಳೋದು ಅಲ್ಲಿ.
ಚರ್ಚೆ ಮಾಡ್ರಿ.
ಕೇಳಿ ಡೈರೆಕ್ಟ್ರೆ ಸರ್,
ಹಾ.
ಯಾರು ಥಿಯೇಟರ್ ನೋಡ್ಬಿಟ್ಟು ಎಲ್ಲ.
ಕೇಳಿ ಒಂದು.